ನಾವೀಗ ಕುಪ್ಪೆಟ್ಟಿಯಲ್ಲಿದ್ದೇವೆ. ಕುಪ್ಪೆಟ್ಟಿಯ ರಸ್ತೆಯ ಅವಸ್ಥೆ.
ಧೂಳು ತಿನ್ನುವುದು ಒಂದೇ ಕೆಲಸ ಇಲ್ಲಿ. ಬೇರೆ ಬೇರೆ ಅಂತ ಇಲ್ಲ, ಬಂಜಾರ ಧೂಳು.
ಈ ರಸ್ತೆಯಲ್ಲಿ ಹೋದ್ರೆ ಗಾಡಿ ಇಲ್ಲ, ಬಾಡಿ ಇಲ್ಲ. ನೋಡಿ, ಇದು ಯೋಗ್ಯ ಯಾವುದಕ್ಕೆ? ಕೃಷಿಗೆ ಯೋಗ್ಯ ಸ್ಥಳ.
ಸೊಂಟ ಬೇನೆರ್ ತಡೆಪುಜಿ ಆ ನಮನೆ ಆಪುಂಡು ಪೋತು ಜೆಪ್ಪಡಾತೆ ಬೇತೆ ದಾಲ ಮನ್ಪುಲೆಕನೆ.
JCB ಮುಲ್ಪ ಕಣಿ ಎತ್ತುಬೋಡು ಏರ್ಲ ಬಾರೆ ಬಲ್ಲಿ ಒಂಜೆ ರಿಪೇರಿ ಅನ್ಬೋಡು ಪತ್ತಿನಂತಲೇ ರಿಪೇರಿ ಅಂತ ಬೋಡು.
ಅಲ್ಪ ಸ್ಪಾಟ್ ಡೆತ್ ಆತನ ರಡ್ಡು ಉಳ್ಳು ಅವೇ ಗುಂಡಿಗೆ ಅವೇ ಬಾರೆ ನಡ್ತುಂಡತ್ತ ಅಲ್ಪನೇ ಸಾಧಾರಣ ಒಂಜಿ 7 ಜನರದ್ದು ಹೆಚ್ಚಿಗೆ ಆಕ್ಟಿವ್ ರಟ್ಟದು ಬೂರ್ದೇರು.
ಅವು ಆಂಧ್ರಕ್ಕೆ ಪೋಪುಂಡು, ಮುಲ್ಪರ್ದ ಮಣ್ಣು ಸಪ್ಲೈ ಪೋಪುಂಡು. ಅವು ಸಾಧಾರಣ 100 ಗಾಡಿ ಪೋಪುಂಡು. ಅವು 10 ವೀಲದ ಗಾಡಿ ಏರಲ್ಲ ಜೋಕ್ಲು ಮಿನಿ ಒಲ್ಲ ಸೈಡ್ ಪೋಯರ್ನಂಡ ಜೋಕ್ಲು ಅಡಿಕ್ ಬೂರ್ದು ಡೆತ್ತ ಏರ್ನಡೆ ಗೇರೋಣೆ.
ಗಾಡಿಲೇನು ಉಂತವನ ದರೋಡೆ ಡಾಕ್ಯುಮೆಂಟ್ ಇಜ್ಜಿ, ಹೆಲ್ಮೆಟ್ ಈ ನಮನೆ ಬೂರ್ದು ಮಂಡೆ ಬಿಚ್ಚ ಒಂದು ಸೈತೊಂದುಲ್ಲೇರು. ಐತ ಬಗ್ಗೆ ಒವ್ವೇ ಒಂಜಿ ಪೊಲೀಸ್ ಅಧಿಕಾರಿ ಇಂಕಲ ಬೆಂದನ ದುಡ್ಡು ಮೊಕ್ಲೆ ಟ್ಯಾಕ್ಸ್ ಕಟ್ಟುದು ಮೊಕ್ಕಲ ಮಡಿದ ಜೋಕ್ಲೇನ ಸಾಂಕು ನನ ಎಂಕಲ್ನ ಪ್ರತಿಭಟನೆ ಅಂಡ ಇಂಚೆನಿ ನನ್ನ ಗಾಡಿ ಬಾರ ಉಡ ಇದಂಡ ಗುಡ್ಡೆಡೆ ಪೂರ ಕೃಷಿ ಮಲ್ತನ ಈ ಮಂಗೇರ್ಲು ಪತ್ರ ಅತ್ತ ಪಣ್ಣೆ ಪಿಂದನೈಕ ಫಲ ಬಿಡತ್ತಿ ಮುಲ್ಪಂಡ ಸಾರ್ವಜನಿಕ ಇಡೀ ಬಸ್ ದಾಕ್ಲಿ ಪೊರೆಲ್ಲ ಓಪುನ ಗಾಡಿ ದಾಕ್ಲಿ ಪೊರೆಲ್ಲ ಅವಿಂತುದು ಮಂಗೇರ್ಲು ಬರ್ಪುಜ. ನನ ನನ್ನ ಎಂಕ್ಲದಾಯ್ತು ಅನ್ಪೋ ನಟ್ಟಿಗಾಯಿ ಲತ್ತಂಡೆ ಬಸಾಲೆ ಮಣ್ಣೋಲಿ ಒಂದಿನ ಪೂರ ಮಾರ್ಗೊಡೆ ಮಲ್ಪು ಗುವೆಲ್ದ ಎತ್ತದಂಡ ಲೈಟ್ ನೀರ್ ವ್ಯವಸ್ಥೆ ಮಲ್ತದೆ, ಪೈಪ್ ಲೈನ್ ಮಲ್ತದೆ. ಕೃಷಿ ಮಲ್ಪೊಡು ಆಲೋಚನೆ ಉಳ್ಳ ಮಕ್ಕಳು ತಾರೆ ಇರ್ತಾರೆ ಉಬ್ಬಾರು.
ನಾವೀಗ ಕುಪ್ಪೆಟ್ಟಿಯಲ್ಲಿದ್ದೇವೆ. ಕುಪ್ಪೆಟ್ಟಿಯ ರಸ್ತೆಯ ಅವಸ್ಥೆ ಇಲ್ಲಿ ಸಂಪೂರ್ಣವಾಗಿ ಧೂಳುಮಯ. ಅದರ ಜೊತೆಗೆ ಹೊಂಡಕ್ಕೆ ಒಂದಷ್ಟು ಜಲ್ಲಿದು ಪೀಸ್ಗಳನ್ನು ಹಾಕಿದ್ದಾರೆ ಅಂತ ಬಿಟ್ರೆ ಮತ್ತೆ ಎಲ್ಲಿ ಏನಿಲ್ಲ. ನೋಡಿ, ಈಗ ಒಂದು ಗಾಡಿ ಹೋದ್ರೆ ಸಾಕು, ಇಲ್ಲಿ ಎಲ್ಲ ನಜ್ಜು ಗುಜ್ಜು, ಸಂಪೂರ್ಣವಾಗಿ ಸಮಸ್ಯೆ. ನಮಸ್ಕಾರ, ಎಂಚ ಉಂಟು ಸರ್ ರೋಡು?
ರೋಡುದಾಯ್ತ ಗುಂಡಿ ಊರು ಪೂರ ಒಂದು ತಾರದೈ ಕಂಗದೈ ಬಾರೆ ಪೂರ ನಡ್ದಾತುಂಡು. ನನೈತೆ ಸೈಡ್ ನನ ಚೂರು ಅಡತ್ತದ ಬಿತ್ತೊಲಿ ಅಂಚ ಉಂಡು.
ಅಡತ್ತದ ಬಿತ್ತೊಲಿ?
ಬಿತ್ತೊಲಿ.
ಒಂತೆ?
ಹಾ, ಬೊಕ ಪೂರ ಕಂಗದೈ ತಾರದೈ ಪೂರ ಬಾಡ್ದ. ಹಸನ್ ಉಂಡು.
ಸರ್, ದಾದನ್ ಬರೀ ರಿಕ್ಷಾ ಡ್ರೈವರಾ?
ಹೌದು ಸರ್.
ಓ ರಿಕ್ಷಾ.
ಹೌದು, ಬದ್ರಿ.
ಬಲ್ಲೆ ಬಲ್ಲೆ.
ದಾಯ್ತ ರೋಡ್ ಸರ್, ಒಂಜಿ ವರ್ಷ ಸರಿ ದಾಲ ಪ್ರಯೋಜನ ಇಜ್ಜಿ. ರೋಡ್ ಪೋಯರ ಪೂಜಿ.
ಧೂಳು ತಿಂದದೇ ರೋಗ ಬರುದು.
ರೋಗ ಬರುದು. ಓಕೆ, ನೋಡಿ ಇದೀಗ ಇಲ್ಲಿಯ ಪರಿಸ್ಥಿತಿ ಹೇಗಿದೆ ಅನ್ನುವಂತ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ವೆಹಿಕಲ್ ಬಂದ್ರೆ ಇಲ್ಲಿ ಓಡಾಡಕ್ಕೆ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿ, ಈ ರೀತಿ ಅಂತ ಒಂದು ಪರಿಸ್ಥಿತಿ ಇದೆ ಕುಪ್ಪೆಟ್ಟಿಯಲ್ಲಿ. ನೋಡುವ, ಮುಂದೆ ಹೋಗುವ. ಇದು ಕುಪ್ಪೆಟ್ಟಿಯ ಸ್ಥಿತಿ. ಮುಂದೆ ಮತ್ತೆ ನಾವು ನಿಮಗೆ ಒಂದಷ್ಟು ಸ್ಥಳಗಳನ್ನ ತೋರಿಸ್ತೀವಿ.
ಎಂತ ಹೇಳುವುದು, ಧೂಳು ತಿನ್ನುವುದು ಒಂದೇ ಕೆಲಸ ಇಲ್ಲಿ. ಬೇರೆ ಬೇರೆ ಅಂತ ಇಲ್ಲ, ಬಂಜಾರ ಧೂಳು ಎಲ್ಲ ಪೇಷಂಟ್ಗಳು. ಇದು ಕಲ್ಲಿನ ಉಡಿ ಬೇರೆ. ಇದು ಮಕ್ಕಳು ಶಾಲೆಗೆ ಹೋಗ್ತಾ ಇರ್ತಾರೆ, ಮಕ್ಕಳಿಗೂ ತೊಂದರೆ, ಬರುವಾಗ ತೊಂದರೆ. MLA ಇದ್ದಾರ, ಶಾಸಕರು ಇದ್ದಾರ ಅಂತ ಗೊತ್ತಿಲ್ಲ, ಸರ್ಕಾರ ನೋಡ್ತದ ಅಂತ ಗೊತ್ತಿಲ್ಲ, ಯಾರ ಸ್ಪಂದನೆ ಇಲ್ಲ, ಯಾರ್ದು ಇಲ್ಲ.
ಯಾರ್ದು ಇಲ್ಲ,
ಇನ್ನು ಇವರು ಎಲೆಕ್ಷನ್ಗೆ ಬರ್ಲಿ, ಅವಾಗ ನಾವು ಕಲಿಸಿಕೊಡ್ತೇವೆ ಇವರಿಗೆ ಎಂತ ಅಂತ. ನಾವು ಓಟು ಕೇಳಿಕೊಂಡು ಬರ್ಲಿ ಇವರು, ಅವಾಗ ಗೊತ್ತಾಗ್ತದೆ ಇವರಿಗೆ. ಇಷ್ಟು ದಿನ ಆಯ್ತು, ನಾವು ತುಂಬಾ ಜನರ ಹತ್ರ ನಾವು ಹೇಳಿದೆವು ನಾವು, ಇದು ಅದೊಂದು ಮಣ್ಣಿನ ಲಾರಿ ಹೋಗ್ತದೆ ಇಲ್ಲಿ, ಇದು ಭೂತ ಹೋದಾಗೆ ಹೋಗ್ತದೆ, ಅದನ್ನಾದ್ರೂ ಸ್ಟಾಪ್ ಮಾಡಿ ಅಂತ ಹೇಳಿದ್ರೆ ಇಲ್ಲಿ ಅವರಿಗೆ ಆಗುದಿಲ್ಲ.
ಒಂದು ಎಂಕಲ್ನ ರೋಡ್ ಇತ್ತೆ ಪೋರ ಸಾಧ್ಯನೇ ಇಜ್ಜಿ. ಪಂಡ ಗಾಡಿದ ರಿಪೇರಿ ತೂನಾಗ ಮಂಡೆ ವೆಚ್ಚ ಆಪುಂಡು. ಒಂಜೊಂಜಿ ಟೈರ್ಗ್ ಸಾಧಾರಣ 4-5 ಸಾವಿರ ರೂಪಾಯಿ ಹೊರ ಹೊರ ಪಾಡ್ನಾಗ. ರಡ್ಡ್ ಟೈರ್ ಎಂಕಲ್ನ ಪುಡಂಡು ಲೈನ್ ಪೋಪುನ ಗಾಡಿ ಏಪಲ ಪೋಪುನ ಒಂದು ಗಾಡಿ. ಪಂಡ ಪರಿಸ್ಥಿತಿ ಅಂಚಾತಂದು ದಾಲ ಮಲ್ಪು ಲೆಕ್ಕ ಇಜ್ಜಿ ಎಂಕ್ಲೆಗಿತ್ತೆ. ಇತ್ತೆ ಎಂಕ್ಲೆಗಿತ್ತೆ ಸಾಧಾರಣ ಡೈಲಿ ಎಂಕ್ಲೆನ ಟ್ರಿಪ್ ಉಂಡು ಈ ರೋಡ್ ಪೋನಾಗ. ಎಂಕ್ಲೆನ ಲೈನ್ಸ್ ಎಲ್ದ ಗಾಡಿ. ಪಂಡ ಎಂಕ್ಲೆಗ್ ದಾಲ ಮಲ್ಪು ಲೆಕ್ಕ ಇಜ್ಜಿ. ತುಲೆ ಇಂಚಿತ್ತಿನ ಪರಿಸ್ಥಿತಿ ಪಂಡ ದಾಲ ದಾದ ಮಲ್ಪುನ. ಇತ್ತೆ ಓಟು ಬಣ್ಣಾಗ ಓಟು ಕೇನೊಂದು ಬರ್ಪೇರು. ಇತ್ತೆ ರೋಡ್ದ ವಿಷಯ ದಾ ಏರಡ ಕೇನ್ನ ದಾಲ ಮಲ್ಪು ಲೆಕ್ಕ ಇಜ್ಜಿ. ಅಂಚ ಎಂಕ್ಲೆನ ಡ್ರೈವರ್ ಕೇನ್ಲೆ ಇತ್ತೆ ಆರು ಪಾತೆರ್ವೆರ್.
ಎಂಚ ಉಂಡು?
ಅವೇ ಸರ್, ಆಯ್ತು, ರೋಡ್ ಸರಿ ಇಜ್ಜಿ, ಪೋಂದುಲ್ಲ ಏಪಲ ಪೋಪುನ ರೋಡು.
ಪರಿಸ್ಥಿತಿ
ಕಂಡಮ್ ರೋಡು.
ಹದಗೆಟ್ಟಿದೆ.
ಹದಗೆಟ್ಟಿದೆ ನಮ್ದೆಲ್ಲ ಪರಿಸ್ಥಿತಿ.
ಏನು ಬುದಾರೆ?
ಎಂಕ್ಲ ಎನ್ನ ಹೈದಾರಂದು.
ನಾವಿರೋದು ಕಲ್ಲೇರಿಯ ಪೇಟೆಯಲ್ಲಿ. ಇದು ನೋಡಿ ಪೇಟೆ, ಇದು ಪೇಟೆಯ ನಡುವಲ್ಲಿರ್ತಕ್ಕಂಥ ಹೊಂಡಗಳು ಯಾವ ರೀತಿಯಾದಂಥ ಹೊಂಡಗಳಿದ್ದಾವೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಕಲ್ಲೇರಿ ಪೇಟೆಯ ನಡುಭಾಗದಲ್ಲಿರ್ತಕ್ಕಂಥದ್ದು ನೋಡಿ. ಭಾರಿ ಚಂದ, ಭಾರಿ ಒಂದು ಸಂಭ್ರಮದ ಹೊಂಡೆಗಳು ನೋಡಿ, ಎಷ್ಟು ದೊಡ್ಡ ದೊಡ್ಡ ಹೊಂಡ. ಅಲ್ಲೆಲ್ಲ ಹೊಂಡ ಅಂತ ಹೇಳಿದ್ರೆ ಬರ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಒಬ್ರು ರಿಕ್ಷಾದವರು ಬಂದ್ರು. ನಮಸ್ಕಾರ. ಎಂಚ ಉಂಟು ರೋಡು?
ರೋಡು ತೋಜ ಸಮಯ ನಾನೇರು ಬತ್ತಿತ್ತಾರತ್ತ.
ಅಂದ್.
ಇಂಚೆ ಮನ್ಪುರಂದ ಇಜ್ಜೆರ ಮನ್ಪುರಂದ ಇಜ್ಜೆರ. ಅವೇ ಅದೊಂದು ಮನ್ಪಡ ಪ್ರತಿಫಲ ಇಂಕಿರ ಮನ್ಪಡ ಆಪುಂಡು.
ಆಯ್ತು ಮನ್ಪುನ್ನಂದು ಎಂಕ್ಲೇ ಗೊತ್ತಾಗುದು ಪಂಡ ಎಂಕ್ ಆನ್ಸರ್ ಪಂಡಿತ್ ಇಂಚನೆ ಮಂತ್ ಜೇರು ನನ್ನ ಎಂಕ್ಲೆ ಇನ್ನ ಮಾತಾಡ್ನವನ್ನ ಎಂಕ್ಲೂರ ಪಂಡು ಪಂಡು ಎಂಕ್ಲೆ ಸಾಕಣ್ಣ ಎಂಕ್ಲೆಗ್ ಬಾರಿ ಬಂಗಾಪುರ ಎಂಕ್ಲೆ ಬಾಡಿಗೆ ಅನ್ಪರ ಪೂರ ಪ್ರಸ್ತುತ ಗಾಡಿ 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 ರಿಪೇರಿ ಆರ್ಪುಂಡು.
ಇತ್ತೆ ಏರಡ ಕೇನ್ನೇರಡ ಹೇಗುಂಟು ರಸ್ತೆ ಅಂತ ಕೇಳಿದ್ರೆ ಎಲ್ಲರೂ ಕೂಡ ಇಲ್ಲಿ ರಸ್ತೆಯ ಹೊಂಡಗುಂಡಿಗಳ ಬಗ್ಗೆ ಮಾತಾಡಿಸೋದು. ನೋಡಿ ಇದು ಅವಸ್ಥೆ. ಎಂಚುಂಡು ರೋಡ್ ಎಂಚುಂಡು?
ರೋಡ್ ಬಾರಿ ಸೋಕುಂಡು ಸರ್.
ರೋಡ್ ಬಾರಿ ದಾರದ ಇಲ್ಲ ನಡ್ತೇರು, ಮೂಡಿ ನಡ್ತೇರು, ಬಾರೆ ನಡ್ತೇರು, ಬಪ್ಪಂಗಾಯಿ ನಡ್ತೇರು. ನನ್ನ ಮನ್ಪೊಲಿ, ಕೃಷಿ ಮನ್ಪೊಲಿ ಬಲ್ಲೆ ಬಲ್ಲೆ.
ಕೃಷಿ ಮನ್ಪೊಲಿ ಅದೇ ಸರ್ ಎಂಚ ಉಂಡು ಸರ್? ಎಂಚಿನ ಇತ್ತೆ ನೆಟ್ ಪೋಯಿನಾಗ ಎಂಚ ಆಪುಂಡು?
ಪಂಡದ ಸುಖ ಇಜ್ಜೈನ್ ಪಂಡ ಅಂಚದನ ಎಂಗೆಲ್ಲ ಗಾಡಿ ರಿಪೇರಿ ಆವೊಂದುಂಡು.
ಗಾಡಿಲ ಬಾಡಿಲ
ಬಾಡಿಲ ಬಾಡಿ ಪಂಡ ಜೆಪ್ಪೆರಾಪುಜಿ ಸೊಂಟ ಪೇನಾಡ್ ಬೊಕ ದೂಲುಡು ಉಂತೇರಾಪುಜಿ.
ಏನ
ರಮೇಶ್ ಪಂಡ ಬನಾರಿ ಕುಪ್ಪೆಟ್ಟಿ.
ಬನ್ನಾರಿ
ಹಾ, ಕುಪ್ಪೆಟ್ಟಿ ಕುಪ್ಪೆಟ್ಟಿ ಒಂತೆ.
ಸರ್ ಎಂಚ ಎಂಚ ಉಂಡು ಬಲ್ಲೆ?
ರೋಡ್ದ ಬಗ್ಗೆ ದಾದ ಪನ್ಪ ಸರ್, ರೋಡ್ದ ಬಗ್ಗೆ ನಿಕ್ಲೆಗ್ ಗೊತ್ತುಂಡು. ಎಂಕ್ಲೆ ಪೂರ ಡೈಲಿ ಪೋಪ ಬರ್ಪ. ಪಂಡ ಎಂಕ್ಲು ಮೆಕ್ಯಾನಿಕ್ ಫೀಲ್ಡ್ ಇಪ್ಪುನ, ಟೂ ವೀಲರ್ ಮೆಕ್ಯಾನಿಕ್. ಪಂಡ ಎಂಕ್ಲೆಗ್ ಲಾಭ ಜಾಸ್ತಿ ಉಂಡು, ಆಂಡ ಎಂಕ್ಲೆಗೆ ಬೇಜಾರಾಪುಂಡು.
ನಿಕ್ಲೆಗೊಂತೆ ಲಾಭ ಜಾಸ್ತಿ ಉಡ
ದಾಯೆ ಪಂಡ ಇನಿ ಪಾಡ್ನ ಪಾರ್ಟ್ಸ್ ರಡ್ಡ್ ನಾಲ್ ದಿನ ಆನಗ ಅವು ಪೋದಿಪ್ಪುಂಡು. ಬತ್ತ್ ಪನ್ಪೆರ್ ಕಸ್ಟಮರ್ ಮುರಾನಿ ಪಾಡ್ನಿ ಅವು ಪೂರ ಪೋತುಂಡು. ಪಂಡ ಎಂಕ್ಲೆ ದಾಲ ಮನ್ಪೆರೆ ರೋಡ್ದ ವಿಷಯ ಅಂಚಾದುಂಡು. ಪಂಡ ಆತ್ ಒಂಜಿ ಜಂಪ್ ಜಪ್ಪೆರೆ ಪೋಂಡ ಬೊಕ್ಕೊಂಜಿ ಜಂಪ್ ಪೋಂಡು. ಅಂಚಾದ್ ಎಂಕ್ಲೆಗ್ ಲಾಭ ಇತ್ತುಂಡಲ ಕಸ್ಟಮರ್ ನಕ್ಲೆಗ್ ಮಸ್ತ್ ಪ್ರಾಬ್ಲಮ್ ಉಂಡು. ದಾಯೆ ಪಂಡ ಬತ್ತಿನಕ್ಲೆ ಅಂದ್ರೆ ಬರೊಂದು ಉಲ್ಲೆರ್ ಕೆಲವು.
ಬತ್ತನಾಕ್ಲೆ ಬರೋದಿಲ್ಲೇರ?
ದಾಯೆ ಪಂಡ ರೋಡ್ ಪೂರ ಆ ನಮೂನೆ ಆತುಂಡತೆ. ಪಂಡ ಬೊಕ್ಕ ಬೊಕ್ಕ ಎಂಕ್ಲೆ ಮುಲ್ಪ ರೋಡ್ ಸೈಡ್ ಎಂಕ್ಲೆನ ವರ್ಕ್ ಶಾಪ್ ಇಪ್ಪುನತೆ. ಧೂಳುಡು ಆ ನಮೂನೆ ಧೂಳುಡು ಬರೊಂದುಂಡು. ಎಂಕ್ಲೆಗ್ಲ ಮುಲ್ಪ ಬೇಲೆ ಮನ್ಪೆರ್ಲ ಭಯಂಕರ ಕಷ್ಟ ಆವೊಂದುಂಡು ಅಂಚ.
ಇತ್ತೆ ಹೋಗು ಮತ್ತೆ ಸಾಕ್ ಅಬ್ಸರ್ವ್ ಪೋಯಿನವು ರೋಡ್ ಉಡ್ತೆ ಪೋಯಿನವು ಸುಮಾರು
ರೋಡ್ ಪೋಯಿನ ಒಂದೇ ಮೂಲು ಉಂಡು ಅದೇ ಮೂಲು ಕೆಲವು ಪೂರ ಎಂಕ್ಲೆ ಗಿಚ್ಚದ ಬಾರ್ದ ಪೂರ ಸಾಧಾರಣ ಬಾರ್ದ ಬೊಕ್ಕ.
ಎಂದುಲನ ಆಪೇದ.
ಅಲ್ಲ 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 ಅವು ಹೆಚ್ಚಾದ ಸಾಗುದಾರಿಗೆ ಪೋಯಿನ ಆಯ್ತಾ ಫ್ರಂಟ್ ಸಾಗುದಾರಿಗೆ ಪೋತು ನಂದು ರೋಡ್ ಉರ್ದೆ.
ಓ ಪೂರ ರೋಡ್ ಉಡ್ದೆ ಅಂತ ನೋಡಿ, ಇದು ಇಲ್ಲಿಯ ಮೆಕ್ಯಾನಿಕ್ನವರ ಕತೆ. ಅವ್ರು ಹೇಳ್ತಾರೆ ಖಂಡಿತವಾಗಿಯೂ ನಮಗೆ ಸ್ವಲ್ಪ ಕೆಲಸ ಜಾಸ್ತಿ ಹಾಗೆ ಅಂತ ಹೇಳಿ. ಒಬ್ಬ ಕಸ್ಟಮರು ನಿರಂತರವಾಗಿ ಬರ್ತಾ ಇದ್ರೆ ಆತನಿಗೆ ಎಲ್ಲಿಂದ ಹಣ, ಆತ ಹೇಗೆ ಅದನ್ನ ಮ್ಯಾನೇಜ್ ಮಾಡಬೇಕು? ಇವತ್ತು ಹಾಕಿದಂತ ಪಾರ್ಟ್ 4 ದಿನ ಆದ್ರೆ ಇರೋದಿಲ್ಲ ಅನ್ನುವಂಥದ್ದನ್ನ ಕೂಡ ಹೇಳ್ತಾರೆ. ಇದು ನಮ್ಮ ದುರವಸ್ಥೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಎಸ್, ನೀವು ನೋಡ್ತಾ ಇರುವಂತದ್ದು ಕಲ್ಲೇರಿಯ ಪಕ್ಕದಲ್ಲಿ ತಕದಿಮಿತ ಸಂಪೂರ್ಣ ನೋಡಿ, ಇದೆಲ್ಲ ಹೊಂಡ ಅಂತ ಹೇಳಿದ್ರೆ ಇದು ಮುಖ್ಯ ರಸ್ತೆಯೋ ಎಂತ ಅಂತ ಗೊತ್ತಾಗುದಿಲ್ಲ. ನೋಡಿ ಹೇಗುಂಟು ಅಂತ ತೋರಿಸ್ತಾ ಇದೀವಿ ಅವಸ್ಥೆ. ಅಯ್ಯೋ ರಾಮ, ನೋಡಿ ಹೋಗುದೆ ಸೀದಾ ಹೋಗುದು. ಈ ರಸ್ತೆಯಲ್ಲಿ ಹೋದ್ರೆ ಗಾಡಿ ಇಲ್ಲ, ಬಾಡಿ ಇಲ್ಲ.
ನೋಡಿ, ಇದು ಯೋಗ್ಯ, ಯಾವುದಕ್ಕೆ? ಕೃಷಿಗೆ ಯೋಗ್ಯ ಸ್ಥಳ. ಬಹಳ ಅದ್ಭುತವಾದಂತಹ ಬೆಳೆದಂತಹ ಒಂದು ಪಪ್ಪಾಯ ಹಣ್ಣಿದೆ. ಅದರ ಜೊತೆಗೆ ಭಾರಿ ಚಂದದ ಮುಂಡಿ ಇದೆ. ಆದ್ರೆ ನಾನಿರುವಂತದ್ದು ಇದು ಯಾವುದೋ ಕೃಷಿ ಚಟುವಟಿಕೆ ಮಾಡ್ತಾ ಇಲ್ಲ. ಬದಲಾಗಿ ನಾನಿರುವಂತಹದ್ದು ಪಿಲಿಗೂಡಿನಿಂದ ಉಪ್ಪಿನಂಗಡಿಗೆ ಹೋಗುವಂತ ರಸ್ತೆಯಲ್ಲಿ. ಇನ್ನೇನು ರಸ್ತೆಯಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಕೃಷಿ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ಇಲ್ಲೇನೋ ಒಬ್ರು ಮಾತಾಡ್ತಾ ಇದ್ದಾರೆ, ಏನ್ ಸರ್?
ಸ್ವಲ್ಪ ಅಡಿಕೆ ಮರ ಸಮ ನಟ್ರೆ ಇದು ಮಾಡಿದ್ರೆ ಒಳ್ಳೇದಲ್ವಾ?
ಅಡಿಕೆ
ಅಡಿಕೆ ಗಿಡ ಸ್ವಲ್ಪ ಹಾ.
ಒಳ್ಳೇದಾಗ್ತಲ್ಲ. ಈಗ ಇದು ಒಳ್ಳೆ ಕೃಷಿ.
ಒಳ್ಳೆ ಕೆಲಸ.
ಇದು ಇಲ್ಲಿನ ಪರಿಸ್ಥಿತಿ. ವಾಸ್ತವವಾಗಿ ನಾವಿರುವಂತಹದ್ದು ಕಲ್ಲೇರಿಯ ಪಕ್ಕದಲ್ಲಿ. ನೋಡಿ ಹೇಗೆ ನಟ್ಟಿದ್ದಾರೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಇದು ಒಂದು ಪಪ್ಪಾಯದ ಗಿಡ, ಪಪ್ಪಾಯ ಕೂಡ ಆಗಿದೆ. ಅದರ ಜೊತೆಗೆ ಒಂದು ಚಂದದ ಮುಂಡಿ ಅಂತ ಏನು ಕರಿತೀವಿ ಅದರದ್ದು, ಆಯ್ತಾ? ಅದಾದ ನಂತರ ಎಂಚ ಬುಣಮ್ಮ?
ಸೊಂಟ ಮೇಲೆ ಹಾಕ್ತದೆ ಅಂಚಿದ ಬನ್ನಾಗ.
ಅಂಚಿದ ಬನ್ನಗನ ಎಂಚ ಉಂಟು ರೋಡು?
ರೋಡ್ ತೋಜಿರತಿ.
ಎಂಚ ಖುಷಿ ಆಪುಜ? ಎಂಚ ಪಪ್ಪಂಗಾಯಿ?
ಪಪ್ಪಂಗಾಯಿ ನಡ್ತೇರು ಬಾರಿ ಮನ ಪಪ್ಪಂಗಾಯಿ ಅನ್ನಾಗ ಬರ್ಪಂಕಲ ಐತೆ.
ನೆಟ್ಟೆ ನೇರ್ಪರ?
ನೆಟ್ಟೆ ನೇರ್ಪ.
ಆನಿ ಒಂಜೇ ದಿನ ಆತೆ.
ಅಂದು.
ಎಂಚ ಆಪುಂಡು ಸೊಂಟ ಎಂಚ ಆಪುಂಡಮ್ಮ?
ಪರಬೇರ್ನ ಸೊಂಟ ಬೇನೆನೆ.
ಅಂದ್ ಈ ರೋಡ್ ತಗೊಂಡು ಎಂಚಾವು?
ಅಂತಂದು ಬೇನೆ ಪುನೊಂದು ಸರಿದೇನ್ ಪೂಜೇರು.
ಈರ್ ಕೇಳೋಡು.
ಎಂಕ್ಲ ಕಬಕ್ಕದಾಗಲ ಎಂಕ್ಲ ಪುತ್ತೂರು ಕಬಕ್ಕ.
ರೋಡ್ ಎಂಚ?
ರೋಡ್ ಬಾರಿ ಸೋಕುಂಡು.
ಸೋಕುಂಡಾ?
ಓಲ್ಲ ಇಜ್ಜಿಂಚ.
ಓಲ್ಲ?
ಇಜ್ಜಿ ಸದ್ಯ.
ಕೊಡ್ಲ ಇಜ್ಜಿ ಅತ್ತೆ?
ಮುಲೆ ಸದ್ಯ ಇಜ್ಜಿ ಅಲ್ಲ ಮುಲೆ ಇಜ್ಜಿ ಅಲ್ಲ ಎಂಕ್ಲ ನಲ್ಲೇ ಎಂಚ ಇಜ್ಜಿ.
ನಿಕ್ಲೈತೆ ಇಂಚ ಜೋಡ.
ಸೋಕುಂಡು.
ಸೋಕುಂಡ? ಆವ್ ಆವ್ ಆವ್, ಸೊಂಟಗಿರ ಮರ್ದ್ ಮಲ್ಪ್ಲೆ.
ಮನ್ಪೊಡ ಆತಿರ.
ನಾನು ಮಲ್ಪೊಡ ಆತಿ. ಆವ್ ಆವ್ ಆವ್. ನೋಡಿ, ಪರಿಸ್ಥಿತಿ ನಿಮಗೆ ಬಾರಿ ಅದ್ಭುತವಾಗಿದೆ. ಸರ್, ಹೇಗುಂಟು ರಸ್ತೆ?
ರಸ್ತೆ ಹದಗೆಟ್ಟಿದೆ, ನಮ್ಗೆ ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತಾ ಇದೆ. ಎಂತ ಹೇಳುದು, ಅದೆಲ್ಲ ಸರ್ಕಾರದನ್ನೆಲ್ಲ ಮಾಡ್ಬೇಕು.
ಓಕೆ, ನಿಮ್ಮ ಹೆಸರು ಸರ್?
ದಿನೇಶ್ ಕುಮಾರ್.
ಓಕೆ, ಇಲ್ಲಿ ಎಲ್ಲ ಕೃಷಿ ಮಾಡಿದ್ದಾರೆ ಸರ್?
ಹೌದು, ಮಾಡಿದ್ದಾರೆ.
ಫಲ ಬರ್ಬೋದು ಈಗ?
ಬರ್ಬೋದು ಬರ್ಬೋದು.
ಓಕೆ, ನೋಡಿ, ಇದು ಇಲ್ಲಿನ ವಾಸ್ತವ ಪರಿಸ್ಥಿತಿ. ನೋಡಿ, ಒಂದೊಂದು ಹೊಂಡ ಇದಾವೆ ನೋಡಿ, ಅವರ ಆಟೋದವರು ಬಂದು ಇಳಿಸ್ತಾರೆ ಈಗ ಆ ಹೊಂಡಗಳಲ್ಲಿ. ನೋಡಿ, ಇದು ವಾಸ್ತವ ಪರಿಸ್ಥಿತಿ.
ಇದು ವಾಸ್ತವ ಪರಿಸ್ಥಿತಿ ಹೇಗಾಗ್ತದೆ ಅನ್ನುವಂಥದ್ದನ್ನ ನೋಡಿ. ಇದು ನೋಡಿ, ಅಂದಾತ ಎಂಚ ಉಂಡು?
ರೋಡ್ ಅತ್ತು, ಒಂದು ರೋಡ್ ಅತ್ತು, ರೋಡ್ ಚಿತ್ರದ ಲೆಕ್ಕ ಆತನ ಟ್ರಾಕ್ಸಿ.
ಅಂದ ಎಂಚ ಆಪುಂಡು ಪೋನಾಗ?
ಪೋಪುನ ಎಂಚಿನ ಎಂಕ್ಲೆ ಇಂಚ ವಾರ ರಡ್ಡ್ ಟ್ರಿಪ್ ತಿಕ್ಕೊಂಡು ಸೊಂಟ ಬೇನೆರ್ ತಡೆಪುಜಿ ಆ ನಮನೆ ಆಪುಂಡು ಪೋತು ಜೆಪ್ಪಡಾತೆ ಬೇತೆ ದಾಲ ಮನ್ಪುಲೆಕನೆ.
ಏರಡ ಕೇನ್ನೇರಡ?
ಏನ ಗತಿ ಇದ್ದಿ ಆತನಕ್ಕೆ ಕೇವಲ ಗತಿ ಇದ್ದಿ ಅಂಚ ಆತನ.
ಅಂದ.
ಹಾ, ಕೇನ ಗತಿಲದ್ದಿ ಪನ್ಪುನ ಗತಿಲದ್ದಿ. ಕೇನ ಗತಿ ಇದ್ದಿ.
ಏತೇತ್ ಮಲ್ಲ ಗುಂಡಿಲು.
ಅಂದು ಕೇನ ಗತಿ ಇದ್ದಿ ಆತ ಏರೇಟ ಕೇನ.
ಇತ್ತೆ ಪಾರ್ಟ್ಸ್ ಗಾಡಿದ ಪಾರ್ಟ್ ಏ ಸರ್ತಿ ಬೋಡು?
ಅವೇ ಮೊರನೆ ಮೈನ್ ಪ್ಲೇಟ್ ಪೋತುಂಡು. ಮೈನ್ ಪ್ಲೇಟ್ ಪೋತು ಕಟ್ಟಾದು ಐನ ರಕ್ಕ ಬತ್ತಿನ ಪೆಟ್ಟಿನ ತೂನು ಬೋರ್ಚಿ. ಅವೇ ಪೀಟರ್ನಗ್ಲ ಬರೀ ರಜಾ ಕೋರಿ ರಾಬುಜಿ ಅಂಚ ಅಂಚ ಅನ್ಪೇರು.
ಏನ ಬುದಾರ?
ಕರುಣಾಕರ ಎಂದು.
ಕರುಣಾಕರ್ ಅವರು ಮಾತಾಡಿದ್ರು ನೋಡಿ. ಎಂಚ ಉಂಟು ಸರ್?
ಎಂದೆಟ್ ನಮ್ಮ ಗುಡ್ಡ ಏತ ಸುದೆ ಸುದೆಟ್ಟೆ ಬೋಲಿ.
ಸುದೇತೇನೆ.
ಮುಲ್ತ ಶಾಸಕರು ಎಡ್ಡೆ ಜೇರು, ಮುಲ್ತ ಶಾಸಕರು ಬೇಲೆ ಅನ್ಪಾಡು. ಇಂದು ಸಾರ್ವಜನಿಕರ ಉಪದ್ರ ಆಪುಂಡು. ಒಂಜಿ ಆಂಬುಲೆನ್ಸ್ ಪೋಂಡ ಜೀವ ಪೋಪುಂಡು ಗ್ಯಾರಂಟಿ ಮುಲ್ಪ. ಬೊಕ್ಕ ಎಂಗ್ಲ ಗಾಡಿಗೆ ಒಂಜಿ ದಿನಕ್ಕೆ ತಿಂಗಳು ಒಂಜಿ 15,000 ರಿಪೇರಿಗೆ ಬೋಡು. ಮುಲ್ಪ ಈ ಜನಕುಲೆ ಮುಲ್ಪ ಏರ್ಲ ಕೇಣ್ಣಗುಲು ಜೇರು JCB ಮುಲ್ಪ ಕಣಿ ಎತ್ತು ಬೋಡು ಏರ್ಲ ಬಾರೆ ಬಲ್ಲಿ ಒಂಜೇ ರಿಪೇರಿ ಅನ್ಪೋಡು ಪತ್ತಿನಂತಲೇ ರಿಪೇರಿ ಅಂತ ಓಡಕುಲು. ಬೊಕ್ಕ ಶಾಸಕರ ಬೊಕ್ಕ ಎಂಜಿನೆಗ್ ನಂಗೆ ಶಾಸಕರ ಪೂರ ಬೇಲೆ ಅನ್ಪಡಾರು.
ಏನ ಬುದಾರ?
ರೊನಾಲ್ಡ್ ಡಿಸೋಜ.
ತೊಲೆ, ಇದು ಇಲ್ಲಿಯ ವಾಸ್ತವ ಪರಿಸ್ಥಿತಿ ನೋಡಿ ಹೇಗೆ ಇಲ್ಲಿಯ ಪರಿಸ್ಥಿತಿಗಳಿದಾವೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ ಕೇವಲ ಪಪ್ಪಾಯದ ಗಿಡ ನೆಟ್ಟಿದ್ದಲ್ಲ, ಬದಲಾಗಿ ಇಲ್ಲೊಂದು ಚಂದ ಮಾಡಿ ಬಾಳೆ ಗಿಡನೂ ನೆಟ್ಟಿದ್ದಾರೆ. ಅದರ ಜೊತೆಗೆ ಒಂದು ತೆಂಗಿನ ಗಿಡವನ್ನು ಕೂಡ ನೆಟ್ಟಿದ್ದಾರೆ. ಅದನ್ನು ಕೂಡ ತೋರಿಸ್ತೇನೆ, ಯಾಕೆಂತಂದ್ರೆ ಬರೀ ಚೆನ್ನಾಗಿ ನೆಟ್ಟು ಭಾರಿ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ ನೋಡಿ. ಬಾರಿ ಕೃಷಿ ಅಂದ್ರೆ ಇದು ಈ ರೀತಿಯಾದಂಥ ಕೃಷಿ ಮಾಡಿದ್ದಾರೆ. ಭಾರಿ ಚಂದದ ಕೃಷಿ, ಭಾರಿ ಖುಷಿಯಾಗಿದೆ ನೋಡಿ ಹೇಗೆ ಉಂಟು ಕೃಷಿ. ಎಂಚ ಉಂಟು ಕೃಷಿ, ಎಂಚ ಉಂಟು?
ಕೃಷಿ ಬಾರ್ಲಾಯ್ಕೊಂಡು ಮರಿಯಲಡ್ ದುಃಖ ಬರೋದಿಲ್ಲ ಎಂಕ್ಲೆ ಎಲ್ಲಿ ಜೋಕ್ಲೇನು ಪೂರ ಲೆತ್ತೊಂದು ಉಪ್ಪುಂಡ ಉಪ್ಪಿನಂಗಡಿಗೆ ಲೆತ್ತೊಂದು ಓಪನ್ ಎಂಕ್ಲೆ ಅಂಡ ಈ ರೋಡ್ ಆ ಎಲ್ಲಿ ಎಲ್ಲಿ ಜೋಕ್ಲೇನು ಪೂರ ಲೆತ್ತೊಂದು ಬಾರ ಪೂರ ಬಾರಿ ಬಂಗ ಸಮಾಜ ಬಾರಿ ಬಂಗ.
ಬಾರ್ಲಾಯ್ಕೊಂಡು. ನೋಡಿ, ಇದು ವಾಸ್ತವ ಪರಿಸ್ಥಿತಿ ನೋಡಿ. ಇದು ಕೃಷಿ ಚಟುವಟಿಕೆ, ಮಧ್ಯ ರಸ್ತೆಯಲ್ಲಿ ಕೃಷಿ ಚಟುವಟಿಕೆ ಮಾಡಿದ್ದಾರೆ. ಹೇಗಾಗ್ತದೆ ಅಂತ ನೋಡಿ. ಕೈಸೆ ನೋಡಿ, ಇದು ವಾಸ್ತವ ಪರಿಸ್ಥಿತಿ, ಅವಸ್ಥೆ. ಬಕದದ. ಹಾ, ಇದು ನೋಡಿ ಒಂಚೂರು ಇದೆಲ್ಲ ಈ ರಸ್ತೆಯಲ್ಲಿ ಇಂಥ ವಾಹನಗಳು ಹೋಗುವಾಗ ಇದು ಎಸ್, ನೋಡಿ, ಇದು ಡೈಲಿ ಹೋಗುವಂಥದ್ದು ಸರ್. ಎಷ್ಟು ಸಲ ನಿಲ್ತದೆ?
ಇಲ್ಲಿ ರೋಡಲ್ಲಿ ಬಾಕಿಯಾಗಿ ನಿನ್ನೆ ನಿಂತಿದೆ, ಇವತ್ತು ನಿಂತಿದೆ. ಇವತ್ತು ಮಧ್ಯಾಹ್ನ ನಂತರ ಬಂದದ್ದು, ಗ್ಯಾರೇಜ್ ಹೋಗಿ ಬಂದದ್ದು, ನಿನ್ನೆ ಸಹ ಗ್ಯಾರೇಜ್ ಹೋಗಿ ಬಂದದ್ದು. ಆಯ್ತು, ಇವತ್ತು ಒಂದು 2-3 ಟ್ರಿಪ್ ಅಷ್ಟೇ.
2-3 ಟ್ರಿಪ್ ಅಷ್ಟೇ.
ಅಷ್ಟೇ.
ಈಗ ಈ ರೋಡಿಂದಾಗಿ ನಿಮ್ಮದು ಎಷ್ಟು ಪ್ರಾಬ್ಲಮ್ ಆಗಿದೆ?
ನಮ್ಮ ಈ ರೋಡಿಂದಾಗಿ ತುಂಬಾ ಪ್ರಾಬ್ಲಮ್ ಆಗಿದೆ ಸರ್.
ತುಂಬಾ ಪ್ರಾಬ್ಲಮ್.
ನಮಗೆ ಆಗುದಿಲ್ಲ, ಆಗುದಿಲ್ಲ.
ಟೈಮಿಗೆ ಸರಿಯಾಗಿ ಹೋಗ್ಲಿಕ್ಕೆ ಆಗ್ತದಾ?
ಟೈಮ್ ಸಿಗುದೇ ಇಲ್ಲ ಹೋಗ್ಲಿಕ್ಕೆ, ಸ್ಟ್ಯಾಂಡ್ ಸಿಗುದಿಲ್ಲ. 5 ನಿಮಿಷ 10 ನಿಮಿಷ ಲೇಟ್ ಆಗುತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಅಜಯ್ ಅಂತ.
ಅಜಯ್, ಸರಿ ಸರ್, ಓಕೆ. ಆಗುದು ನೋಡಿ, ಇದು ಅಜಯ್ ಅವರ ಮಾತು. ಟೈಮಿಗೆ ಸರಿಯಾಗಿ ಹೋಗ್ಲಿಕ್ಕೆ ಅಂತ ಆಗೋದಿಲ್ಲ ಮತ್ತು ರಸ್ತೆಯಲ್ಲಿ ಒಂದು ಒದ್ದಾಡಿಕೊಂಡೇ ಹೋಗಬೇಕು ಅನ್ನುವಂಥದ್ದು ಇಲ್ಲಿನ ವಾಸ್ತವ ಪರಿಸ್ಥಿತಿ. ಇದು ನೋಡಿ, ಇದು ಇಲ್ಲಿಯ ಡೈಲಿ. ನಮಸ್ಕಾರ. ಇದು ನೋಡಿ, ಎಲ್ಲ ಬಾರಿ ಗೌಜಿ. ನೋಡಿ, ಒಂದೊಳ್ಳೆಯ ತೆಂಗಿನ ಗಿಡ ನೆಟ್ಟಿದ್ದಾರೆ ಮತ್ತು ಒಳ್ಳೆ ಈ ಸಲ ಒಂದು ಬಾಳೆಹಣ್ಣೆಲ್ಲ ತಿನ್ಲಿಕ್ಕೆ ಒಂದು ಭಾಗ್ಯ ಉಂಟು. ನೋಡ್ಬೇಕು, ಇಲ್ಲಿರ್ತಕ್ಕಂಥ ಅಂಗಡಿಯವ್ರನ್ನ ಮಾತಾಡಿಸುವ.
ಎಡ್ಡೆ ಉಂಡಾತ?
ಎಂಚ ಎಡ್ಡೆ ಉಂಡ?
ಎಂಚ ಅಣ್ಣಾಡು ಆತ ಹೊಸ ಡಾಮರ್ ಪೂರ ಪಾಡ್ತು ಉಂಡತ್ತ.
ಹೊಸತ್ ಅದ ಏತ್ ಜನ ಬೂರಿಯರು? ಏತ್ ಜನ ಬೂರು ಇರ್ಬೋದು?
ಏತ್ ಜನ ಬೂರ್ನಾಗ ಗಾಡಿ ಪೂರ ಪಂಚರ್ ಆಪುಜ. ಬಸ್ ಪನ್ಪುಂಡು ಪಂಚರ್ ಆಪುಂಡು, ಎಂಕನ ಏತ್ ಖರ್ಚು ಮಲ್ಪುಂಡು ನಾನು ನಿಕನ ಇತ್ತಿನ ದಾಯ್ತನ ಒಂಜಿ ಮಲ್ಪರ ಆಪುಜ ರೋಡ್. ಧೂಳು ಧೂಳು ತುಲ್ಲೆ ಉಂಟೇನ ಆಪುಂಡ ಚೆಮ್ಮ ಡಮ್ಮು ಕಟ್ನ.
ಡಮ್ಮು ಕಟ್ಟುನ ತುರುವೆ.
ದಿನನಿತ್ಯ ಇಲ್ಲಿ ಸಾರ್ವಜನಿಕರು ಹೋಗಿ ಪರದಾಡಬೇಕಾಗ್ತದೆ. ಯಾಕಂದ್ರೆ ಡೈಲಿ ಇದು ಇಲ್ಲಿ ಈಗ ಬಾಳೆ ಗಿಡ ನೆಟ್ಟಿದೆ, ಬೇರೆ ಬೇರೆ ಗಿಡ ಅದರಲ್ಲಿ ಹಣ್ಣಾಗ್ಬೋದೇ ಹೊರತು ಇಲ್ಲಿ ಅದನ್ನು ರಿಪೇರಿ ಮಾಡುವ ವ್ಯವಸ್ಥೆಯನ್ನು ಸರ್ಕಾರ ಇನ್ನೂ ಸಹ ಕೈಗೊಂಡಿಲ್ಲ.
ನಿಮ್ಮ ಹೆಸರು?
ಅಶ್ರಫ್.
ರಸ್ತೆ ಹೇಗುಂಟು?
ರಸ್ತೆ ಹೇಳಕ್ಕಿಲ್ಲ. ಈಗ ಒಂದು ವರ್ಷದಿಂದ ಎಲ್ಲ ಮಳೆ ಬಂದ ಮೇಲೆ ಎಲ್ಲ ಗುಂಡಿ ಎಲ್ಲ ಎಲ್ಲ ಆಗಿ ಜನಗಳು ಓಡಾಟ ನಡ್ಕೊಂಡು ಹೋಗೋಂಗಿಲ್ಲ, ಗಾಡಿ ಅಂತೂ ಹೋಗಲ್ಲ. ಯಾಕಂದ್ರೆ ರೂಟ್ ಮ್ಯಾಪ್ ಹಾಕಿ ಬೇರೆ ರೂಟಿಂದ ಹೋಗ್ತಾ ಇದ್ದಾರೆ. ವ್ಯಾಪಾರ ಮಾಡೋರಿಗೆ ತುಂಬಾ ವ್ಯಾಪಾರ ದೃಷ್ಟಿಯಿಂದ ಯಾರಿಗೂ ವ್ಯಾಪಾರ ವ್ಯವಹಾರಗಳು ನಡೆಯಲ್ಲ. ಒಂದ್ ಸೈಡಿಂದ ಕಲ್ಲು ಮಣ್ಣು ಇದು ಮರಳು ಆಮೇಲೆ ಎಲ್ಲ ಬಂದ್ ಮಾಡಿದ್ದಾರೆ. ವ್ಯಾಪಾರಗಳು ಯಾರಿಗೂ ಇಲ್ಲ. ಒಂದ್ ಸೈಡಿಂದ ಈ ರೋಡಲ್ಲಿ ಹೋಗುವ ಯಾವುದಾದ್ರು ಯಾತ್ರಿಗಳು dharmasthala ಕ್ಕೆ ಹೋಗುವವರು ಒಂದು ರೌಂಡ್ ಆಗಿ ಹೋಗ್ತಾ ಇದ್ದಾರೆ. ಈಗ ಗುಂಡಿ ಎಲ್ಲ ಬಂದಿದ್ರಿಂದಾಗಿ ಯಾವುದು ರಾಜಕೀಯ ಮಾಡೋದು ಬೇಡ. ಯಾರು ರಾಜಕೀಯ ಸೈಡಿಗಿಟ್ಟು ಒಂದು ಡಾಮರೀಕರಣ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಏನಾಗ್ತದೆ ಅಂದ್ರೆ, ಯಾರಾದ್ರೂ ಒಂದು ಹುಷಾರಿಲ್ಲ, ಈಗ ಹಾರ್ಟ್ ಅಟ್ಯಾಕ್ ಆಯ್ತು, ಇಲ್ಲಿಂದ ಉಪ್ಪಿನಂಗಡಿಗೆ ಹೋಗುವಾಗ ಅವ್ನು ಡೆತ್ ಆಗ್ಬಿಡ್ತಾನೆ. ನಮ್ಗೆ ಇಲ್ಲಿ ಪುತ್ತೂರಿಗೆ ಹೋಗ್ಬೇಕು, ಮೇಜರ್ ಏನಾದರೂ ಸಮಸ್ಯೆ ಆದ್ರೆ ಪುತ್ತೂರಿಗೆ ಹೋಗ್ಬೇಕು, ಇಲ್ಲ ಅದಕ್ಕಿಂತ ದೊಡ್ಡ ಸಮಸ್ಯೆ ಆದ್ರೆ ನಮಗೆ ಮಂಗಳೂರಿಗೆ ಹೋಗ್ಬೇಕು. ಮಂಗಳೂರಿಗೆ ಹೋಗುವಷ್ಟು ಅವನು ಬದುಕಲ್ಲ. ವಿಷಯ ಏನಾಗಿದೆ ಅಂದ್ರೆ, ಸ್ವಲ್ಪ ಇಲ್ಲಿಂದ 9 ಕಿಲೋಮೀಟರ್ ಇರೋದು, ಸ್ವಲ್ಪ ಅದು ಸ್ವಲ್ಪ ಏನಾದರೂ ಪ್ಯಾಚ್ ವರ್ಕ್ ಮಾಡಿದ್ರು ಪರವಾಗಿಲ್ಲ. ಅದು ಮಾಡಿದ್ರೆ ನಮಗೆ ಒಂದು ಗ್ರಾಮಸ್ಥರಿಗೂ ಅನುಕೂಲ ಆಗುತ್ತೆ, ಪ್ರತಿಯೊಬ್ಬರಿಗೂ ಇಲ್ಲಿ ರೋಡಲ್ಲಿ ಓಡಾಡೋರಿಗೂ ಅನುಕೂಲ, ಅದ್ರ ಜೊತೆಗೆ ವ್ಯಾಪಾರ ವ್ಯವಹಾರ ಮಾಡೋರಿಗೂ ತುಂಬಾ ಅನುಕೂಲ ಆಗುತ್ತೆ.
ಇಲ್ಲಿ ಎಷ್ಟು ವೆಹಿಕಲ್ಸ್ ಬಿದ್ದಿವೆ?
ನೋಡಿ, ದಿನ ಇಲ್ಲಿ ನಾವು ಹೇಳಕ್ಕಾಗಲ್ಲ, ಯಾಕಂದ್ರೆ ಸರ್ವೆ ಇದನ್ನ ಮಾಡಿದ್ರೆ ದಿನ ಒಂದು ಎರಡು ಮೂರು, ರಾತ್ರಿ ಅಂತೂ ತುಂಬಾ ಬೀಳುತ್ತೆ. ಬಿದ್ದವರಿಗೆ ನಾವಿಲ್ಲಿ ಮೇಜರ್ ಸರ್ಜಿ ಇದು ಒಂದು ನೀರು ಕೊಡುವುದು, ಆಮೇಲೆ ಯಾವ್ದಾದ್ರು ಆಟೋ ಮಾಡಿ ಉಪ್ಪಿನಂಗಡಿ ಕಳಿಸುವುದು, ಯಾವ್ದಾದ್ರು ಗೌರ್ಮೆಂಟ್ ಹಾಸ್ಪಿಟಲ್ ಇದ್ರೆ ಅಲ್ಲಿ ಬಿಟ್ಟು ಬರ್ತೀವಿ ಒಂದೊಂದ್ಸರಿ, ಇಲ್ಲ ಅಂದ್ರೆ ಮಂಗಳೂರಿಗೆ ಹೋಗ್ಬೇಕು. ತುಂಬಾ ಆಕ್ಸಿಡೆಂಟ್, ತುಂಬಾ ಝೋನ್ ಇದೆ ಅಲ್ಲಿ, ಆಕ್ಸಿಡೆಂಟ್ ಝೋನ್ಗಳೇ ಇರೋದು ಹೈಯೆಸ್ಟ್ ಆಗಿ.
ಸರ್, ಎಂಚ?
ರೋಡ್ ಒಂಜಿ ಆವೊಡು ಆಯ್ನತ್ ಬೇಗ, ಬಾರಿ ಕಷ್ಟ ಆಪುಂಡು, ಧೂಳು ಅವು ಒಂದು ಮಾತ. ಎಡ್ಡೆ ನನಲ ರಾಜಕೀಯ ಮಂತೊಂದು ಪೋಂಡ ಆವಂದ್, ಒಂಜಿ ವರ್ಷ ಕರೀಂಡ್.
ಇದು ಏರಡ ಕೇನ್ನೆರಡ?
ಕೇನ್ನ ಐತೆ ಎಂಗ್ಲು ಟ್ಯಾಕ್ಸ್ ಕಟ್ಟಬಾರ್ದ, ಇದು ಎಂಗ್ಲಿಗೆ ನೋಡು ಗೌರ್ಮೆಂಟ್ ಅಕ್ಲ ದಾಲಕ್ಕೆ.
ಸರ್, ಎಂಕ್ಲೆಗ್ ಬುದ್ಧಿ ಸರಿ ಇಜ್ಜಿ ಸರ್. ಇತ್ತೆ ವಿಷಯದೇನಂದ್ರೆ ಏರೆಗ್ ಏರೇನೆ ಎಂಕ್ಲ ವಿನ್ನು ಮಲ್ಪೊಡು ದಾಯ್ತ ಮಲ್ಪೊಡು ಎಂಕ್ಲೆ ಎಂದು ಅದು ಪೋತ ಕನ್ಫ್ಯೂಷನ್ ಆದ್ ಪೋತ. ದಾಯೆ ಅಂಚಿನ ರಾಜಕೀಯ ಪರಿಸ್ಥಿತಿ ನಮ್ಮ ನೆಟ್ ಉಂಡಾತಂಡು. ಐನ್ ರಾಜಕೀಯಂದು ಏರ್ಲ ತುವರವಲ್ಲಿ ಒಂಜಿ ಏರಾನ್ಲ ಎಡ್ಡೆ ಒಂಜಿ ಬತ್ತದ ಐನ್ ರೋಡದ ಬೇಲೆ ಮಲ್ತೆರ್ನಾಡ ಆಯನ ಬಗ್ಗೆ ಎಂಕ್ಲೆಗ್ ಒಂಜಿ ಎಡ್ಡೆ ಪ್ರಶಂಸೆಲ ಉಂಡು. ಐನ್ ಎಂಕ್ಲು ರಾಜಕೀಯ ಎಂಕ್ಲು ಏರೆಗ್ಲ ಪಣೆರಲ ಬೋಪುಜ.
ಸರ್, ದಾದ
ಐತ ಮಾರ್ಗದ ಬಗ್ಗೆ, ಮಾರ್ಗದ ಬಗ್ಗೆ ಸಾಧಾರಣ ಒಂಜಿ 10 ವರ್ಷ ಈ ಕೆಲಸಡೆ ಉಳ್ಳು. ಒಯ್ಟೆ ಡಾಮಾರ್ ಮಲ್ಪುವೆ ಬುಡ್ಪೆ, ಡಾಮಾರ್ ಮಲ್ಪುವೆ ಬುಡ್ಪೆ, ಒಂದೇ ಎಂಕಲೆ ಕೇಂಡಿ ಕೇಂಡಿ ಕೇಂಡಿದ್ ಎಂಕಲೆ ಒಂಜಿ ಆಸೆ. ಈ ಸರ್ತಿ ಮಲ್ಲ ಕರಿನ ಸರ್ತಿ ವಿಧಾನ ಪರಿಷತ್ ಅಧಿವೇಶನಡು ನಮ್ಮ ಶಾಸಕರೇ ಪಂಡೇರು 7 ಸರ್ತಿ ನಮ್ಮ ಇಂಬೇರು ಸಾರಿಗೆ ಇಲಾಖೆದಕ್ಲು ಬತ್ತದ, ಈ ಸಚಿವರೇ ಬತ್ತದ ಭರವಸೆ ಕೊಡ್ತೀರಿ, ಅವು ಮಾರ್ಗ ಆಪುಂಡು ಪಂಡುದು ಏರೆ ಮನವಿ ಕೊಡ್ತೀರಿ ಏರೆಡ ನಮ್ಮ ಶಾಸಕರೆಡ. ಅವೇ ಅಧಿವೇಶನ ಅವೇ ವಿಷಯನ ಪ್ರಸ್ತಾಪ ಮಾಡ್ತದನಾಗ ನಮ್ಮ ಪರಮೇಶ್ವರ್ ಮಾ ಬರ್ಸ ಬುಡಿಬೆಟ್ಟಿಗೆ ತಕ್ಷಣ ಮಾರ್ಗ ಮಲ್ತು ಕೊರ್ಪೆ. ಈತ ಸಮಯ ಆಂಡ್ ಎಂಕ್ಲೆಗ್ ಒವ್ವೇ ಮಾರ್ಗ ಇಜ್ಜಿ. ಒಂಜಿ ರಡ್ನೆ ಅದು ಒಂದೇ ಇತ್ತೆ ಅಲ್ಪ ಬಾರೆ ನಡ್ತನ ಬಪ್ಪಂಗಾಯಿ ಒಂದು ಅಲ್ಪ ಸ್ಪಾಟ್ ಡೆತ್ ಆತನ ರಡ್ಡು ಉಳ್ಳೋ ಅವೇ ಗುಂಡಿಗೆ ಬೂರ್ದು ಅವೇ ಬಾರೆ ನಡ್ತುಂಡತ್ತ ಅಲ್ಪನೇ ಸಾಧಾರಣ ಒಂಜಿ 7 ಜನರದ್ದು ಹೆಚ್ಚಿಗೆ ಆಕ್ಟಿವ್ ರಟ್ಟದು ಬೂರ್ದೇರು. ಹಾಸ್ಪಿಟಲ್ಗೆ ಒಂದು ಸಮಸ್ಯೆ ಆತುಂಡು. ಒಂದೇನು ಪೂರ ಎಂಕ್ಲೆ ಹಿಂಸೆ ಪಡೆಪುನ ಗ್ರಾಮಸ್ಥರು. ಎಂಕ್ಲೆ ಒಂಜಿ ಶಾಲಾ ಕಾಲೇಜಿಗೆ ಜೋಕ್ಲೆಲ್ಲ ಎತ್ತೊಂದು ಪೋಡುಂದು ಪಂಡಂದನ ಐತ ಕಷ್ಟ ಐನ್ ಪಂಡದ ಪರಿಹಾರ ಇಜ್ಜಿ.
ಅವು ಒಂಜಿ ಆ ರೀತಿ ಆಂಡ ಈ ಗಾಡಿ ದಕ್ಲು ಒಂಜೇ ಒಂಜಿ ವ್ಯಾಪಾರಕ್ಕೆ ಬರ್ಪುನ ಅಂಚಿನ ವ್ಯವಸ್ಥೆ ಖಂಡಿತ ಇಜ್ಜಿ, ವ್ಯಾಪಾರ ಖಂಡಿತ ಕುಂಠಿತ ಆತುಂಡು.
ಹೊರ ರಾಜ್ಯಗೂ ಒಂಜಿ ಸಾಧಾರಣ ಡೈಲಿ ಒಂಜಿ 100 ಗಾಡಿಲು ಪೋಪ ಮುಲ್ಪ ಲಾರಿ.
ಬೊಕ್ಕೊಂಜಿ
ಐಟ್ ಮೈನ್ಸ್ ಎಂಜಿನ ಮಣ್ಣು ದಿಂಜ ಒಂದು ಪೋಪ ರೋಡ್ ಗಾಡಿ ಪೋವೊಂದಿಪ್ಪುನ ಗುಂಡತೆ. ಇಂದು ಸಾಧಾರಣ ರೋಡ್ ಪೂರ್ತಿ ಅವ್ಯವಸ್ಥೆ ಆತಂಡು. ಅವೇನು ಮೇನ್ ಒಂಜ ಬಂದ್ ಮಲ್ಪಡೆ ಜಿನ್ನಡ ತಕ್ಷಣ ಐನ ಡಾಮರೀಕರಣ ಮಲ್ತು ಕೊರಡು.
ಅವು ಗಾಡಿ
ಅವು ಆಂಧ್ರಗ್ ಪೋಪುಂಡು, ಮುಲ್ಪರ್ದ ಮಣ್ಣು ಸಪ್ಲೈ ಪೋಪುಂಡು. ಅವು ಸಾಧಾರಣ 100 ಗಾಡಿ ಪೋಪುಂಡು. ಅವು 10 ವೀಲದ ಗಾಡಿ. ಏರನ್ಲ ಜೋಕ್ಲು ಮಿನಿ ಒಲ್ಲ ಸೈಡ್ ಪೋಯರ್ನಂಡ ಜೋಕ್ಲು ಅಡಿಕ್ ಬೂರ್ದು ಡೆತ್ತ ಏರ್ನಡ ಏರುವಣೆ ಆ ನಮೂನೆದ ಗುಂಡಿ ಉಂಟು ಮುಲ್ಪ.
ಬೊಕ್ಕ ಕರಿನ ಒಂಜಿ ರಡ್ಡ್ ಮರಿಯಾಲ ಎಂಡಾಪುನ ಪೊರ್ತುಡು ಕಲ್ಲೇಟು ಪ್ರತಿಭಟನೆ. ಒಂದೇ ಪೊಲೀಸ್ ಇಲಾಖೆ ದಕ್ಲೆ ಬಂಡೀರ್ ನಿಕ್ಲೆ ರಸ್ತೆ ತಡೆ ಮಲ್ಪರವಲ್ಲಿ ಒಂದೇತ ಬಗ್ಗೆ ಸರ್ಕಾರಕ್ಕೂ ಗಮನ ಮುಟ್ಟಿಸಬಹುದು. ರಸ್ತೆ ತಡೆ ಮಲ್ತಿಜಂಗೆ ಮಾತೆಲ್ಲ ಸರ್ವ ಪಕ್ಷದಕ್ಲ ಆಯ್ ಬಿಜೆಪಿ ಕಾಂಗ್ರೆಸ್ ಅವು ಮಾತೆಲ್ಲ ಅರಮಣ್ಲಿ ಐಟದಲ್ಲ ರಡ್ಡು ಪಾತೆರ ಇಜ್ಜಿ. ಆಂಡ ಈತ್ನೇಟ ಒಬ್ಬ ಒಂಜಿ ಪೊಲೀಸ್ ಅಧಿಕಾರನಕ್ಲ ಬತ್ತದ ಮುಲ್ಪ ಅವೊಂಜಿ ಅಂಚಾಣ ನಾಡ ಈ ಸಮಸ್ಯೆ ಇತ್ತಂಡಲ ಈ ಟ್ರಾಫಿಕ್ ಪೊಲೀಸ್ ದಾಖಲು ಮಾಮೂಲಿ ಪೊಲೀಸ್ ದಾಖಲು ಅಂಗಡಿ ಆಮೆ ಇಂದು ಗಾಡಿಲೇನು ಉಂತವನು ದರೋಡೆ ಡಾಕ್ಯುಮೆಂಟ್ ಇಜ್ಜಿ ಹೆಲ್ಮೆಟ್ ಇಜ್ಜಿ ಈ ನಮನೆ ಬೂರ್ದು ಮಂಡೆ ಬಿಚ್ಚ ಒಂದು ಸೈತೊಂದುಲ್ಲೇರು ಐತ ಬಗ್ಗೆ ಒವ್ವೇ ಒಂಜಿ ಪೊಲೀಸ್ ಅಧಿಕಾರಿನಕ್ಲು ಇಜ್ಜಿ. ಶಾಲೆಗೆ ಜೋಕ್ಲೆಲ್ಲ ತಂದು ಬಾರ ಗೊತ್ತಿಜ್ಜಿ ಮಕ್ಕಳ ಉಪದ್ರವರು. ಈ ಹಿಂಸೆನ್ ಎಂಕ್ಲೆ ಎಂಕ್ಲೋನೇ ಮೊಕ್ಲೆಗ್ ಮೊಕ್ಲ ಬೊಡೆದಿ ಜೋಕ್ಲೆ ಸಮ ತಿನ್ಪಾರ ಎಂಕ್ಲ ಬೆಂದನ ದುಡ್ಡು ಮೊಕ್ಲೆ ಟ್ಯಾಕ್ಸ್ ಕಟ್ಟದು ಮೊಕ್ಲ ಬೊಡೆದಿ ಜೋಕ್ಲೆನ ಸಾಂಕೊಂಡು ಈ ಐತಿ ಇಡೀಟ್ ಎಂಕ್ಲೆಗ್ ಇಂಚಿತ್ರ ಹಿಂಸೆ ಇಂಚಂದಿತ್ತಂದಾಂಡ ನಮ್ಮ ಏರೇನು ಶಾಸಕರೇನು ದುರ್ರಾಪುಂಡ ಆಪುಜಿ ಸರ್ಕಾರ ಕೊರಂಡತ್ತ ಶಾಸಕರ ಮಲ್ಪುನ ಆ ಉದ್ದೇಶದ ಎಂಕ್ಲ ಆಯನ ಇಮ್ಯಾನದ ಎಂಕ್ಲ ಪನ್ಪುನ ಪ್ರಶ್ನೆ ಇಜ್ಜಿ. ನಾನೇ ಎಂಕ್ಲ ಪ್ರತಿಭಟನೆ ಅಂಡ ಇಂಚೆನಿ ನನ್ನ ಗಾಡಿ ಬಾರ ಉಡಯ ಅಂಚಿದ್ರೆ ಎಂಕ್ಲ ಗ್ರಾಮಸ್ಥರು ಒಟ್ಟಿಗೆ ಫಲ ಕೊರ್ಜಿಂದ ಫಲ ಕೊರ್ಪ ಎಂಕ್ಲ ಉಂದ ಒಂದೇ ಒಂದೇ ಕಿತ್ತನ ಬಾರೆಡ್ದು ಕೈಲ ಬಾಡ್ರ ಅಂದಾಜು ಆತಂಡು ಬಪ್ಪಂಗಾಯಿ ಆತಂಡು ಐತ ಒಟ್ಟಿಗೆ ಐತ ದಾರೆ ದೈ ನಡ್ತ ಐಕಿತ ಬೊಂಡ ಪರ್ಂಡ ಬುಡಿಯರು ಪಾಸ್ ಇಜ್ಜಿ ಐಕೆ ನೀರು ಪಾಡೊಂದಿಪ್ಪು ಎಂಕ್ಲ ಪಾಡೊಂದಿಪ್ಪು ಸಯ್ಯರು ಉಪ್ಪುಜ ಪಿರನಾಲ್ ನಾಡುವ ಊರ್ದಕ್ಲು ಸೇರ್ದು ದಾಂಡ ಐಟಂಡಲ ದಾಂಡ ಗುಡ್ಡೆಡೆ ಪೂರ ಕೃಷಿ ಮಲ್ತನ ಈ ಮಂಗೇರ್ಲು ಉಪದ್ರ ಉಂಟು ಅತ್ತ ಪಣ್ಣೇನ್ ಬಿಂದನಿಕ ಫಲ ಬಿಡತಿ ಮುಲ್ಪಂಡ ಸಾರ್ವಜನಿಕ ಬಸ್ ದಾಕ್ಲು ಪೂರೆಲ್ಲ ಓಪುನ ಗಾಡಿ ದಾಕ್ಲು ಪೂರೆಲ್ಲ ಅವಿನ್ ತುದು ಮಂಗೇರ್ಲು ಬರ್ಪುಜ ಅಲ್ಲ ಆಯ್ಕದ ನನ ನನ ಇಂಕ್ಲದಾಯ್ತು ಅನ್ಪು ನಟ್ಟಿಕಾಯಿ ಲತ್ತಂಡೆ ಬಸಳೆ ಮನೋಲಿ ಮುಂದಿನ ಪೂರ ಮಾರ್ಗೋಡೆ ಮಲ್ಪುವ ಮಾರ್ಗೋಡಿ ಎಂಕ್ಲೆ ಮಕ್ಕಳು ಅಭಿವೃದ್ಧಿ ಮಲ್ಪುಜಿರಿ.
ಐತೆ ಎಂಚೈತೆ ಫಲ ಕೊರುವ ಮತ್ತೊಂದು ಕಂದು ಕಂದು ಬಾರೆಡ್ದಲ್ಲ ಆವ ಬೊಂಡ ಪರೋಡವ ಮೂಲೆ ನೀರು ಪಾಡಂದೆ ಎರಡು ಹ್ಮ್ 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 ಅಂದ ಮಾರ್ಗೋಡಿ.
ಖಂಡಿತ ಅಭಿವೃದ್ಧಿ ಒಂಜಿ ಖಂಡಿತ ಮಲ್ಪುಜೆರ್. ಎಂಕುಲು ಉಂದಂಡಲ ಒಂಜಿ ಜೀವನದ ಪರಾವತ್ತ.
ನನ್ನ ನಟ್ಟಿ ನೆಟ್ಟು.
ನಟ್ಟಿ ಮಲ್ಪುಡ ಅಂದೊಂಜಿ ಆಲೋಚನೆ ಉಲ್ಲು. ನೀರ್ದ ವ್ಯವಸ್ಥೆ ಉಂಟು. ನೀರ್ದ ವ್ಯವಸ್ಥೆ ದಾಯ್ತಂತ ತೂಪುಣ ನಾಲೆಜ್ಜಿನ ಗುವೆಲ್ಡ್ ಮೊಕ್ಲ ಪಂಚಾಯತಿ ನೀರೆಂತು ಏತುಂಡು ಗೊತ್ತಾಪುಂಡು. ಗುವೆಲ್ದ ಎತ್ತುದಂಡ ಲೈಟ್ ನೀರ್ದ ವ್ಯವಸ್ಥೆ ಮಲ್ತದೆ, ಪೈಪ್ ಲೈನ್ ಮಲ್ತದೆ. ಈ ಕೃಷಿ ಮಲ್ಪೊಡು ಆಲೋಚನೆ ಉಳ್ಳು ಮಕ್ಳು.
ತಾರೆ ಇರ್ತಾರೆ.
ತಾರೆ ಇರ್ತಾರೆ ಉಬಾರು.
ಪಿಲಿಗೂಡುಡ್ದು.
ಪಿಲಿಗೂಡುದು ಉಬಾರು ಊಟ ಎತ್ತೋಡು ಎಂಕ್ಲ ಒಂಜಿ ಸಾಧನೆ ಉಂಡು, ಸಾಧನೆ ನಟ್ಟಿ ಮಲ್ಪೊಡು.
ರೇಟ್ ಉಂಡದ ಇತ್ತೆ?
ರೇಟ್ ಎಡ್ಡೆ ಉಂಡು. ದಯ ಪಂಡ ಒಂಜಿ ಕೆಜಿ ಲತ್ತಂಡೆಗ್ ಕೋಡೆ 110 ರೂಪಾಯಿ, ಮನೋಲಿಗ್ 100 ರೂಪಾಯಿ. ಎನ್ನ ಏತು ಸುಲಭ ಬೇಲಿಜ್ಜಿ ಜನಕ್ಕುಲೆಡ 1 ರೂಪಾಯಿ.
ಜನ.
ಅಡಿದಾಯ್ತು ತಪ್ಪುಂಡು ದಾಲೆಜ್ಜಿ. ಆಂಡ ಈತ್ ಆನಂದಾಂಡಲ ಮೊಕ್ಕಲು ಸರಕಾರ ಉಂದೆ ಕೊಂಜಿ ಗಮನ ಕೊರ್ದು ತಕ್ಷಣ ಎಂಕ್ಲೆಗ್ ಡಾಮರಡ ಎಡ್ಡೆ.
Thank you.
ಎನ್ನ ಆನಂದಾಚಾರ್ಯ ಕಲ್ಲೇರಿ.
ಇದು ಪಿಲಿಗೂಡು ಉಪ್ಪಿನಂಗಡಿ ರಸ್ತೆಯ ದುರವಸ್ಥೆ. ಒಂದು ಕಡೆಯಿಂದ ಕಾಂಗ್ರೆಸ್ನವರನ್ನ ಬಿಜೆಪಿಯವರು ವ್ಯಂಗ್ಯ ಮಾಡ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಬಿಜೆಪಿಯವರನ್ನ ಕಾಂಗ್ರೆಸ್ ಅವರು ಪ್ರಶ್ನಿಸ್ತಾ ಇದ್ದಾರೆ. ಈ ಇಬ್ಬರ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ತರ ಇಲ್ಲಿಯ ಮತದಾರ ಪ್ರಭುಗಳು ಪರಭ್ಯರಾಗ್ತಾ ಇದ್ದಾರಾ ಅಂತ ನಮಗೆ ಆಶ್ಚರ್ಯ ಆಗ್ತದೆ. ಯಾಕಂತಂದ್ರೆ ನಿಜಕ್ಕೂ ಇಲ್ಲಿ ಓಡಾಡುವುದು ನಿಜಕ್ಕೂ ಒಂದು ಸಾಹಸದ ರೀತಿಯಲ್ಲಿ ಆಗ್ತಾ ಇದೆ. ಇಲ್ಲಿಯ ಓಡಾಟ, ಇಲ್ಲಿಯ ಒಂದು ಪರಿಸ್ಥಿತಿ ಇದ್ಯಾವುದು ಕೂಡ ಬೇರೆ ಯಾರಿಗೂ ಬರಬಾರ್ದು, ನಮ್ಮ ಶತ್ರುಗಳಿಗೂ ಬರಬಾರ್ದು ಅನ್ನುವಂಥದ್ದನ್ನ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಶಾಸಕರೇ, ಸಂಸದರೇ ಮತ್ತು ಪರಾಜಿತ ಅಭ್ಯರ್ಥಿ ಕಾಂಗ್ರೆಸ್ಸಿನ ರಕ್ಷಿತ್ ಶಿವರಾಮ್ರೇ, ಶಾಸಕ ಹರೀಶ್ ಪೂಂಜರೇ ಮತ್ತು ಸಂಸದ ಬ್ರಿಜೇಶ್ ಚೌಟ್ರೆ, ನಿಮ್ಮ ಹತ್ರ ದಯವಿಟ್ಟು ವಿನಮ್ರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಇಲ್ಲಿಯವರ ಜೀವವನ್ನ ಉಳಿಸುವಂತ ಒಂದು ಕೆಲಸವನ್ನ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಹೇಳ್ತಾ, ಆದಷ್ಟು ಬೇಗ ಈ ಒಂದು ಕೆಲಸ ಕಾರ್ಯನ ಮಾಡಿಕೊಡಿ ಅಂತ ಹೇಳ್ತಾ, ಇನ್ನು ಮುಂದೆ ಮತ್ತೊಂದು ವರದಿಯನ್ನ ಮಾಡ್ತೇವೆ. ಆ ಟೈಮ್ನಲ್ಲಿಯೂ ಕೂಡ ಇಂತಹದೇ ರೀತಿಯಲ್ಲಿ ವರದಿಯನ್ನ ಮಾಡ್ತೇವೆ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದೀವಿ. ವನೀಶ್ ಜೊತೆಗೆ damodardondole, Suddi News, ಉಪ್ಪಿನಂಗಡಿ.